ನಮ್ಮ ಪಕ್ಷದ ವರಿಷ್ಠರು, ಭಾರತ ದೇಶದ ಗೌರವಾನ್ವಿತ ಮಾಜಿ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ದೇವೇಗೌಡರ ಸಾಹೇಬರ ಹಲವಾರು ವರ್ಷಗಳಿಂದ, ಬಹುಶಃ 1999ರಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಕಮಿಟಿ ರಚನೆಯನ್ನು ಮಾಡಬೇಕು ಅಂತಕ್ಕಂಥ ಸಾಕಷ್ಟು ಕನಸುಗಳನ್ನ ಹೊತ್ತು ಆದೇಶವನ್ನು ಹೊರಡಿಸಿದರು. ಜೊತೆಯಲ್ಲಿ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೇಂದ್ರದಲ್ಲಿ ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕಿನ ಸಚಿವರಾಗಿ ಅವರ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರ ಆದೇಶದ ಮೇರೆಗೆ ನೂತನವಾಗಿ ಈಗ ತಾನೇ ವಿಪಕ್ಷ ನಾಯಕರಾಗಿ ಸದನದ ಒಳಗಡೆ ಪಕ್ಷದ ಪರವಾಗಿ ಧ್ವನಿಯನ್ನ ಎತ್ತಿ ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ನ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ನಮ್ಮ ಹಿರಿಯ ಸಹೋದರರಾದ ಆಗಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿಯ ವಿಧಾನಸಭಾ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಸುರೇಶ್ ಬಾಬಣ್ಣ ಅವರೇ ಪ್ರಾಸ್ತಾವಿಕವಾಗಿ ನಿಮ್ಮನ್ನೆಲ್ಲರನ್ನು ಕುರಿತು ಮಾತನಾಡಿದ್ದಾರೆ. ವೇದಿಕೆ ಮೇಲೆ ಈಗ ತಾನೇ ನಿಮ್ಮನ್ನೆಲ್ಲರನ್ನು ಕುರಿತು ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಎ ಮಂಜಣ್ಣ ಅವರು ಕೂಡ ಅತ್ಯಂತ ಅರ್ಥಪೂರ್ಣವಾಗಿ ಮಾತನಾಡಿದ್ದಾರೆ. ಮತ್ತೊಬ್ಬರು ದಾವಣಗೆರೆಯ ಮುಖಂಡರಾಗಿರ್ತಕ್ಕಂಥ ಶಿವಶಂಕರಣ್ಣ ಅವರು ಕೂಡ ನಿಮ್ಮನ್ನ ಕುರಿತು ಮಾತನಾಡಿದ್ದಾರೆ. ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ತುಮಕೂರು ಗ್ರಾಮಾಂತರದ ಮುಖಂಡರಾಗಿರ್ತಕ್ಕಂಥ ನಿಂಗೇಶಣ್ಣ ಅವರೇ, ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಮತ್ತೊಬ್ಬರು ಹಿರಿಯರು ಮುತ್ಸದ್ದಿಗಳಾಗಿರ್ತಕ್ಕಂಥ ಡಿ ನಾಗರಾಜಣ್ಣ ಅವರೇ, ಇತ್ತೀಚೆಗೆ ನೂತನವಾಗಿ ವಿಧಾನ ಪರಿಷತ್ನ ಸದಸ್ಯರಾಗಿ ಆಯ್ಕೆಗೊಂಡು ಅವರ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಮೈಸೂರು ಜಿಲ್ಲೆಯ ವಿವೇಕಾನಂದನವರೇ, ತುಮಕೂರು ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಅಂಜನಪ್ಪನವರೇ, ಮಧುಗಿರಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ವೀರಭದ್ರಣ್ಣನವರೇ, ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಮತ್ತೊಬ್ಬರು ನಿಕಟಪೂರ್ವ ಶಾಸಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಸುಧಾಕರ್ ಲಾಲ್ ಸಾಹೇಬ್ರೆ, ಗುಬ್ಬಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಪಕ್ಷದಿಂದ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಾಗರಾಜ್ರವರೇ ಮತ್ತು ಪಾವಗಡ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ತಿಮ್ಮರಾಯಪ್ಪಣ್ಣವರೇ, ಮತ್ತೆ ನಮ್ಮ ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡತಕ್ಕಂಥ ನಮ್ಮ ಉಗ್ರೇಶ್ ಅಣ್ಣವರೇ, ಜೊತೆಯಲ್ಲಿ ಎಸ್ ಆರ್ ಗೌಡರು ಕೂತಿದ್ದಾರೆ, ನಿಂಗಪ್ಪಣ್ಣವರು ಹೇಳಿದೆ, ಜೊತೆಯಲ್ಲಿ ತಿಪಟೂರು ನಮ್ಮ ಎಲ್ಲ ಶಾಂತಕುಮಾರ್ ಅಣ್ಣ ಇಲ್ಲಿ ನೀವು ಕವರಪ್ ಮಾಡ್ಕೊಂತೀರಿ. ತಿಪಟೂರಿನಲ್ಲಿ JDSನ ಕಳೆದ ಬಾರಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಶಾಂತಕುಮಾರ್ ಸಾಹೇಬ್ರೆ, ಜೊತೆಯಲ್ಲಿ 11 ವಿಧಾನಸಭಾ ಕ್ಷೇತ್ರದ ತಾಲೂಕು ಘಟಕದ ಎಲ್ಲ ಅಧ್ಯಕ್ಷರುಗಳೇ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಬಹುಶಃ ಇದು ಮೊದಲನೆಯ ಒಂದು ಸಭೆ. ಇಡೀ ರಾಜ್ಯದಲ್ಲಿ 31 ಜಿಲ್ಲೆಗಳಿಗೆ ಪ್ರವಾಸವನ್ನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಕಲ್ಪತರ ನಾಡು ಅಂತಕ್ಕಂಥ ನಾವೇನ್ ಕರೀತೇವೆ ಇವತ್ತು ತುಮಕೂರು ಜಿಲ್ಲೆನ. ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಪ್ರಪ್ರಥಮವಾಗಿ ಇವತ್ತು ನಡೀತಾ ಇರ್ತಕ್ಕಂಥ ಈ ಒಂದು ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಕಮಿಟಿಯ ಸದಸ್ಯರ ರಚನೆ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಈಗ ತಾನೇ ಬಾಬಣ್ಣ ಅವರು ಮಾತನಾಡಬೇಕಾದ್ರೆ ಸವಿಸ್ತಾರವಾಗಿ ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಯಾತಕ್ಕೋಸ್ಕರ ಬೂತ್ ಕಮಿಟಿಯನ್ನ ರಚನೆ ಮಾಡಬೇಕು, ಅದರ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು ಇವತ್ತು ಎ ಮಂಜಣ್ಣ ಅವರು ನಿಮ್ಮ ಮುಂದೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇವತ್ತು ಈ ಪಕ್ಷವನ್ನ ಮುಂಬರ್ತಕ್ಕಂಥ ದಿನದಲ್ಲಿ, ಭವಿಷ್ಯದಲ್ಲಿ ಇನ್ನು 25-30 ವರ್ಷ ಕಾಲ ಸದೃಢವಾಗಿ ಕಟ್ಟಿ ಬೆಳೆಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪಕ್ಷದ ಒಂದು ಬಲವರ್ಧನೆಯ ದೃಷ್ಟಿಯಲ್ಲಿ, ಜೊತೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರ ಒಂದು ಹೋರಾಟಕ್ಕೆ ಇವತ್ತು ಹೆಗಲಿಗೆ ಹೆಗಲು ಕೊಟ್ಕೊಂಡು ಹಳ್ಳಿಗಳಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಇವತ್ತೇನು ಸಾಕಷ್ಟು ವರ್ಷಗಳಿಂದ ದುಡಿದಿದ್ದೀರಿ, ಪ್ರತಿಯೊಬ್ಬರನ್ನು ಇವತ್ತು ಗುರುತಿಸಬೇಕು ಅಂತಕ್ಕಂಥದ್ದು, ಕಟ್ಟ ಕಡೆಯ ಕಾರ್ಯಕರ್ತರಿಗೆ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಅವಕಾಶವನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಪಕ್ಷದ ಕಡೆಯಿಂದ ಒಂದು ಗೌರವವನ್ನು ಕೊಡ್ತಕ್ಕಂಥದ್ದು, ಒಂದು ಅಧಿಕಾರವನ್ನು ಪಕ್ಷದ ಕಾರ್ಯಕರ್ತರಿಗೆ ಕೊಡುವಂಥ ಒಂದು ಕೆಲಸವನ್ನು ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಬೆಳಗ್ಗೆ 11:30 ಗಂಟೆಗೆ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ದೀರಿ. ಜಿಲ್ಲೆಯ ಮಾಧ್ಯಮದ ಸ್ನೇಹಿತರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಇದ್ದೀರಿ. ಏನು ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದ ಸಚಿವರಾದ ಬಳಿಕ ಪಕ್ಷದಲ್ಲಿ, ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹೊಸ ಹುರುಪು ಪ್ರಾರಂಭ ಆಗಿದೆ, ಒಂದು ಹೊಸ ಹುಮ್ಮಸ್ಸು ಪ್ರಾರಂಭ ಆಗಿದೆ. ಆದರೆ ಇವೆಲ್ಲವನ್ನ ಇವತ್ತು ನಾವು ಒಂದು ವೇದಿಕೆಯಲ್ಲಿ ಕ್ರೋಢೀಕರಿಸಬೇಕಾಗಿದೆ. ಪಕ್ಷಕ್ಕೆ ತನ್ನದಾದಂಥ ಶಕ್ತಿ ಇದೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ವಿಶೇಷವಾಗಿ ತುಮಕೂರು ಜಿಲ್ಲೆಯಲ್ಲಿ ಈಗ ತಾನೇ ಬಾಬಣ್ಣ ಅವರು ಹೇಳ್ತಾ ಇದ್ರು, 11 ವಿಧಾನಸಭಾ ಕ್ಷೇತ್ರದಲ್ಲಿ 9 ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಇತಿಹಾಸ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ ಸಾಕ್ಷಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಶಾಸಕರು ಹೆಚ್ಚಾಗಿ ಗೆಲ್ಲದೆ ಹೋಗಿರ್ಬೋದು, ಆದರೆ ಇವತ್ತು ನಂಬರ್ 1 ಸ್ಥಾನ ಇವತ್ತು ಜಿಲ್ಲೆಯ ಜನತೆಯ ಒಂದು ಆಶೀರ್ವಾದ, ಅತಿ ಹೆಚ್ಚು ಮತಗಳು ಜನತಾದಳ ಪಕ್ಷದ ಪರವಾಗಿ ಕ್ರೋಢೀಕರಿಸಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಸಾಕ್ಷಿ ಗುಡ್ಡೆ. 2019ರ ಲೋಕಸಭಾ ಚುನಾವಣೆಯ ಕಹಿ ಘಟನೆಯನ್ನ ನೆನೆಸ್ಕೊಂಡ್ರು ಬಾಬಣ್ಣ ಅವರು. ಯಾವ ರೀತಿ 18ರಲ್ಲಿ ಇದೇ ಕಾಂಗ್ರೆಸ್ನ ಪಕ್ಷ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರು ಯಾರ ಮನೆ ಬಾಗಿಲಿಗೆ ಬಂದರು, ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ನಾವೆಲ್ಲರೂ ನಿಮಗೆ ಸಹಕಾರವನ್ನು ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಕೊಟ್ಟರು. ಆದರೆ ಇದೇ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ತುಮಕೂರು ಜಿಲ್ಲೆಗೆ ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಸಿ ನೇರವಾಗಿ ಅವರ ಕತ್ತನ್ನ ಕುಯ್ದಂತ ಒಂದು ಉದಾಹರಣೆ ಇವತ್ತು ಈ ಕಾಂಗ್ರೆಸ್ನ ನಾಯಕರುಗಳ ಜೊತೆ ನಾವೇನು ಕೈ ಜೋಡಿಸಿದ್ವಿ. ಇವೆಲ್ಲ ಕಹಿ ಘಟನೆಗಳನ್ನ ಸನ್ಮಾನ್ಯ ಬಾಬಣ್ಣ ಅವರು ಇವತ್ತು ನೆನೆಸ್ಕೊಂಡ್ರು. ಅದೇ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನತಾದಳ ಪಕ್ಷ ಒಗ್ಗಟ್ಟಾಗಿ ಇವತ್ತೇನು ಸನ್ಮಾನ್ಯ ಕುಮಾರಣ್ಣ ಅವರು ದೇವೇಗೌಡರು ಕೊಟ್ಟಂತ ಒಂದು ಕರೆಗೆ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಚಿತ್ರದುರ್ಗದ ಲೋಕಸಭಾ ಚುನಾವಣೆಯ ಇವತ್ತು ಗೆಲುವನ್ನು ಸಾಧಿಸಲಿಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ನಮ್ಮ ಪಕ್ಷದ ಅಭ್ಯರ್ಥಿಗಳು, ಶಾಸಕರು, ಮಾಜಿ ಶಾಸಕರು ಅಷ್ಟೇ ಅಲ್ಲ, ಪಕ್ಷದ ಕಟ್ಟ ಕಡೆಯ ನಿಷ್ಠಾವಂತ ಕಾರ್ಯಕರ್ತರು ಕೂಡ ಇವತ್ತು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ NDA ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸನ್ಮಾನ್ಯ ವಿ ಸೋಮಣ್ಣ ಅವ್ರನ್ನ ಇವತ್ತೇನು ಕೇಂದ್ರದಲ್ಲಿ ಅವರು ಕೂಡ MOS ಖಾತೆಯನ್ನು ಪಡೆದು ಇವತ್ತು ಮಂತ್ರಿಗಳಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇವೆಲ್ಲವಕ್ಕೂ ಮೂಲ ಕಾರಣಕರ್ತರು ಜನತಾದಳ ಪಕ್ಷದ ಕಾರ್ಯಕರ್ತರ ಒಂದು ಪ್ರಾಮಾಣಿಕ ದುಡಿಮೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಸನ್ಮಾನ್ಯ ವಿ ಸೋಮಣ್ಣ ಅವರು ಕೂಡ ಅನೇಕ ಸಂದರ್ಭದಲ್ಲಿ ಕೇವಲ ವೇದಿಕೆಯಲ್ಲಿ ಅಷ್ಟೇ ಅಲ್ಲ, ನಮ್ಮ ಜೊತೆಯಲ್ಲಿ ಕೂತಾಗಲೂ ಕೂಡ ಮಾತನಾಡ್ತಾರೆ. ಇವತ್ತು JDS ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರ ಒಂದು ಶ್ರಮದಿಂದ ನಾನು ಸಂಸದನಾಗಿ ಆಯ್ಕೆಯಾಗಿದ್ದೇನೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ಹೇಳ್ತಾರೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಹೋರಾಟದ ಪ್ರತಿಫಲ ಇವತ್ತು ಜನತಾದಳ ಪಕ್ಷ ವಿಶೇಷವಾಗಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಏನು 14 ಲೋಕಸಭಾ ಕ್ಷೇತ್ರಗಳನ್ನ ನಾವು ನೋಡ್ತೇವೆ. ಅದರಲ್ಲಿ 12 ಲೋಕಸಭಾ ಕ್ಷೇತ್ರಗಳಲ್ಲಿ NDA ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದಾರೆ. ಹಾಗಿದ್ರೆ ಇವತ್ತು ಈ ರಾಜ್ಯದ ಜನತೆ ಇವತ್ತು ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮಿತ್ರತ್ವವನ್ನ ಇವತ್ತು ರಾಜ್ಯದ ಜನತೆ ಒಪ್ಪಿ ಸಹಿಯನ್ನ ಹಾಕಿದ್ದಾರೆ ಅಂತಕ್ಕಂಥದ್ದು ಕಳೆದ ಲೋಕಸಭಾ ಚುನಾವಣೆಯ ಒಂದು ಫಲಿತಾಂಶವೇ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಸಾಕ್ಷಿ. ಇದು ಒಂದು ಭಾಗ. ಆದರೆ ಈಗ ತಾನೇ ಬಹುಶಃ ಶಿವಶಂಕರಣ್ಣ ಅವರು ಹೇಳ್ತಾ ಇದ್ರು ಅನ್ಕೊಳ್ತೇನೆ, ಚುನಾವಣೆಯಲ್ಲಿ ನಾವು ಒಟ್ಟಾಗಿ ಒಗ್ಗಟ್ಟಾಗಿ ಎರಡು ಪಕ್ಷ ಕೆಲಸವನ್ನ ಮಾಡ್ತಕ್ಕಂಥದ್ದು ಒಂದು ಭಾಗ. ಆದರೆ ಪಕ್ಷದ ಸಂಘಟನೆ ಅಂತ ಬಂದಾಗ ಒಂದ್ ಕಡೆ ಬಿಜೆಪಿ ಪಕ್ಷ ತನ್ನದಾದಂಥ ಸಂಘಟನೆಯನ್ನ ಈಗಾಗಲೇ ಮುಂದುವರಿಸಿದ್ದಾರೆ. ಜನತಾದಳ ಪಕ್ಷವೂ ಕೂಡ ನಾವು ಸಂಘಟನೆಯಲ್ಲಿ ಹೆಚ್ಚು ಒತ್ತನ್ನ ಕೊಟ್ಟು ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ, ಅದೇ ರೀತಿ ನಮ್ಮ ಬೆಂಗಳೂರಲ್ಲಿ ನಡೆಯತಕ್ಕಂಥ BBMP ಚುನಾವಣೆಗಳು ಇನ್ನೂ ಕೂಡ ಬಾಕಿ ಇವೆ. ಈಗೇನು ಅಧ್ಯಕ್ಷರು, ಉಪಾಧ್ಯಕ್ಷರು ಚುನಾವಣೆಗಳು ಕೂಡ ನಗರಸಭೆ, ಪುರಸಭೆ ಚುನಾವಣೆಗಳು ನಡೀತಾ ಇವೆ. ಇವೆಲ್ಲದರೂ ಕೂಡ ಚುನಾವಣೆ ಸಂದರ್ಭದಲ್ಲಿ ನಾವು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತೇವೆ. ಆದರೆ ಸಂಘಟನೆ ಅಂತ ಬಂದಾಗ ಜನತಾದಳ ಪಕ್ಷ ನಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬಣ್ಣ ಅವರು ಸಂಘಟನೆಯಲ್ಲಿ ಅವ್ರಿಗೆ ಇರ್ತಕ್ಕಂಥ ಒಂದು ದೂರದೃಷ್ಟಿ, ಈಗಾಗಲೇ ಸನ್ಮಾನ್ಯ ಕುಮಾರಣ್ಣ ಅವರು, ನಾವು, ಬಾಬಣ್ಣ ಅವರು, ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಕೂತು ಚರ್ಚೆಯನ್ನು ಮಾಡಿದ್ದೇವೆ. ನಮ್ಮ JP ಭವನದ ಪಕ್ಷದ ಕಚೇರಿಯಲ್ಲಿ ಸರಣಿ ಸಭೆಗಳನ್ನ ನಡೆಸಿದ್ದೇವೆ. ಹಾಗಾಗಿ ಇವತ್ತು ಮೊದಲನೇ ಸಭೆಯನ್ನ ತುಮಕೂರು ಜಿಲ್ಲೆಯಿಂದ ಇವತ್ತೇನೋ ಪ್ರವಾಸವನ್ನ ಕೈಗೊಂಡಿದ್ದೇವೆ. ಇನ್ನು 2 ತಿಂಗಳುಗಳ ಒಳಗೆ, 2 ತಿಂಗಳು ಅಂದ್ರೆ ನಮಗೆ ಇರ್ತಕ್ಕಂಥದ್ದು 8 ವಾರ. ಈಗ ತಾನೇ ಮಂಜಣ್ಣ ಅವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಉಸ್ತುವಾರಿಗಳಾಗಿ ಮಂಜಣ್ಣ ಅವರು ಇರ್ಬೋದು, ವಿವೇಕ್ ಅವರು ಇರ್ಬೋದು, ಶಿವಶಂಕರ್ ಅವರು ಇರ್ಬೋದು, ಭೋಜೇಗೌಡರು ಕೂಡ ಬರಬೇಕಾಗಿದ್ದು ವಿಧಾನ ಪರಿಷತ್ನ ಸದಸ್ಯರು, ಮುಂಬರ್ತಕ್ಕಂಥ ಸಭೆಗಳಲ್ಲಿ ಅವರು ಕೂಡ ಇರ್ತಾರೆ. ಹಾಗಾಗಿ ಯಾತಕ್ಕೋಸ್ಕರ ಹೊರಗಿನ ಜಿಲ್ಲೆಯವ್ರನ್ನ ಬೇರೆ ಜಿಲ್ಲೆಗಳಲ್ಲಿ ಹಾಕಿರ್ತಕ್ಕಂಥದ್ದು ಪಾರದರ್ಶಕವಾಗಿ ಇವತ್ತು ಸಂಘಟನೆಯ ಒಂದು ದೃಷ್ಟಿಯಿಂದ ಎಲ್ಲರೂ ಕೂಡ ಕೈ ಜೋಡಿಸ್ತಕ್ಕಂಥದ್ದು ಇವತ್ತು ಅನಿವಾರ್ಯತೆ ಇದೆ. ಇವತ್ತು ನಾನೇ ಒಬ್ಬ ಪಕ್ಷದ ಯುವ ಕಾರ್ಯಕರ್ತನಾಗಿ ನನಗೆ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಈಗಿಂದಲೇ ಯಾವುದೋ ಒಂದು ಕ್ಷೇತ್ರ ಹುಡ್ಕೊಂಡು ಶಾಸಕನಾಗಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಳ್ದಿರ ಇವತ್ತು ಪಕ್ಷ ನಮಗೆ ಸಾಕಷ್ಟು ಕೊಟ್ಟಿದೆ, ನಾವು ಪಕ್ಷಕ್ಕೆ ಏನ್ ಕೊಡ್ತೇವೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಇವತ್ತು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಇವತ್ತು ಒಂದು ಪಕ್ಷದ ಬೆಳವಣಿಗೆಯ ಒಂದು ದೃಷ್ಟಿಯಿಂದ ನಿಮ್ ಜೊತೆಯಲ್ಲಿ ನಾವೆಲ್ಲರೂ ನಿಲ್ತೇವೆ. ನಾನು ಕೂಡ 31 ಜಿಲ್ಲೆ ಸನ್ಮಾನ್ಯ ಬಾಬಣ್ಣ ಅವರ ಜೊತೆಯಲ್ಲಿ ನಿರಂತರವಾಗಿ ಪ್ರತಿ ವಾರನೂ ಕೂಡ ಇವತ್ತು ಪ್ರವಾಸವನ್ನ ಕೈಗೊಳ್ತೇವೆ. 8 ವಾರದಲ್ಲಿ ಸದಸ್ಯತ್ವ ನೋಂದಣಿ ಅಷ್ಟೇ ಅಲ್ಲ, ಇವತ್ತು ಬೂತ್ ಕಮಿಟಿ, ಇವತ್ತೇನು ಬಾಬಣ್ಣ ಅವರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸರಿ ಸುಮಾರು ನಮಗೆ ಆನ್ ಅನ್ ಆವರೇಜ್ ಒಂದು 250 ಬೂತ್ ಇರ್ಬೋದೇ.
ಒಂದು 250 ಬೂತ್ ಅಂತ ಅಂದ್ಕೊಳ್ಳೋಣ. ಕನಿಷ್ಠ ಪಕ್ಷ ನಮಗೆ ಒಂದು ಬೂತಲ್ಲಿ ಎಲ್ಲ ಜಾತಿ, ಸಮುದಾಯ, ವರ್ಗ ಅಂದ್ರೆ ಎಲ್ಲ ಘಟಕಗಳು ನಾನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳುಗಳು, ಮಹಿಳೆಯರುಗಳು ಇವತ್ತು ನಾನೇನು ಪ್ರೀತಿ ವಿಶ್ವಾಸದಿಂದ ಸ್ವಾಗತವನ್ನ ಮಾಡಿದ್ದೀರಿ. ಅಮ್ಮ, ನಿಮಗೂ ಎಲ್ಲ ಜವಾಬ್ದಾರಿ ಇದೆ. ನಮ್ಮ ಪಕ್ಷದ ಚಿಹ್ನೆನೇ ತೆನೆ ಹೊತ್ತ ರೈತ ಮಹಿಳೆ. ಹಾಗಾಗಿ ಮಹಿಳೆಯರಿಗೆ ಅತ್ಯಂತ ವಿಶ್ವಾಸದಿಂದ, ಒಂದು ಗೌರವದಿಂದ ಮುಂದಿನ ದಿನಗಳಲ್ಲಿ ಪಕ್ಷ ಕಾಣ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. ನಿಮಗೂ ಕೂಡ ಹೆಚ್ಚಿನ ಜವಾಬ್ದಾರಿ ಇದೆ ತಾಯಿ. ಇವತ್ತು ಮಹಿಳಾ ಘಟಕವನ್ನ ಹೆಚ್ಚಾಗಿ ನಾವು ಬಲವರ್ಧನೆ ಮಾಡಬೇಕಾಗ್ತದೆ. ಇವತ್ತೇನು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ರಶ್ಮಿ ನಮ್ಮ ರಾಮೇಗೌಡರು ಅವರು ಕೂಡ ಮುಂದಿನ ದಿನಗಳಲ್ಲಿ ಉಪಸ್ಥಿತರಿರ್ತಾರೆ. ಅವರು ಕೂಡ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ನಿಮ್ಮೆಲ್ಲರ ಜೊತೆ ಬೆರೆತು ಕೆಲಸವನ್ನ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಲಿ ಇರ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾ, ಒಂದ್ ಕಡೆ 250 ಬೂತ್ಗಳು, 15 ಜನ ಒಂದು ಬೂತಲ್ಲಿ ಸದಸ್ಯತ್ವ ಪಡ್ಕೊಂಡ್ರೆ, ಬಾಬಣ್ಣ ಅವರು ಹೇಳ್ದಂಗೆ ಹತ್ತತ್ರ ಮಿನಿಮಮ್ ನಮಗೆ 3750 ಜನ ಇವತ್ತು ಕನಿಷ್ಠ ಪಕ್ಷ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅಂದ್ರೆ ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ಇಂಟು ನೀವು 3750 ಜನ ಅಂತ ಹೇಳಿದ್ರೆ ಬಹುಶಃ 87,000 ಜನ ಆಗ್ತಾರೆ. ಅಲ್ಲ, ಆಯ್ತು, ಬೂತ್ಗಳು ನಾನು ಹೇಳ್ತಿರೋದು ಬೂತ್ಗಳು 57,000 ಬೂತ್ಗಳಿದೆ. 8.5 ಲಕ್ಷ ಜನ ಇವತ್ತು ಬೂತಿನ ಸದಸ್ಯರಾದಂಥ ಸಂದರ್ಭದಲ್ಲಿ ನಾವು 4 ಡಿವಿಷನ್ಗಳನ್ನ ಮಾಡ್ತೇವೆ. ಪ್ರತಿ ಡಿವಿಷನ್ಗೂ ಕೂಡ ಒಂದೊಂದು ದಿನ ಸಮಯವನ್ನು ಕೊಟ್ಟು ಇವತ್ತು ನಾವೇನು ನಿಮಗೆ ಟ್ರೈನಿಂಗ್ ಅನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. ಕಾರ್ಯಾಗಾರಗಳು, ವರ್ಕ್ಶಾಪ್ಗಳನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. ನಿರಂತರವಾಗಿ ನಿಮ್ಮ ಜೊತೆಯ ಸಂಪರ್ಕವನ್ನ ಒಂದು ನಿಮ್ಮ ಯಾವುದೇ ವಿಚಾರಗಳಿರ್ಬೋದು, ಇವತ್ತು ಪಕ್ಷದ ಕಟ್ಟಕಡೆಯ ಕಾರ್ಯಕರ್ತ ಕೊಡ್ತಕ್ಕಂಥ ಒಂದು ಸಲಹೆಯನ್ನು ಕೂಡ ಸ್ವೀಕಾರವನ್ನ ಮಾಡಿ ಈ ಪಕ್ಷವನ್ನ ಯಾವ ರೀತಿ ಕಟ್ಟಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ವರ್ಕ್ಶಾಪ್ಗಳು ನಿರಂತರವಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. ಜೊತೆಯಲ್ಲಿ ಬೂತ್ ಕಮಿಟಿಗೆ ಬರ್ತಕ್ಕಂಥ ಸದಸ್ಯರುಗಳೇನಿದ್ದಾರೆ ಅಲ್ಲೇ ನೀವು ಸದಸ್ಯತ್ವ ನೋಂದಣಿಯನ್ನು ಮಾಡ್ಬೋದು. ಇದೇನು ಮತ್ತೆ ವಿಶೇಷವಾಗಿ ಮತ್ತೆ ಅದಕ್ಕೆ ಮೆಂಬರ್ಶಿಪ್ ಡ್ರೈವ್ಗಳು ಹೊಸದಾಗಿ ಮಾಡ್ತಕ್ಕಂಥದ್ದು ಏನು ಅವಶ್ಯಕತೆ ಇಲ್ಲ. 3750 ಜನ ಒಂದು ವಿಧಾನಸಭಾ ಕ್ಷೇತ್ರದಿಂದ ಆದರೆ ಹೇಳಿದಾಗೆ 8.5 ಲಕ್ಷ ಜನ ಹತ್ತತ್ರ ಬೂತ್ ಕಮಿಟಿ ಮತ್ತೆ ಮೆಂಬರ್ಶಿಪ್ನ ಎಲ್ಲ ಸದಸ್ಯತ್ವ ಪಡೆದುಕೊಳ್ತಕ್ಕಂಥ ಎಲ್ಲ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ನಿಮ್ಮಲ್ಲಿ ಶಕ್ತಿ ಇದೆ. ದಯಮಾಡಿ ಈ ಕೂಡಲೇ ನಾವೆಲ್ಲ ಕಾರ್ಯೋನ್ಮುಖರಾಗಿ ನಾವೆಲ್ಲರೂ ಹೊರಡಬೇಕು ಅಂತಕ್ಕಂಥ ಒಂದು ವಿಚಾರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈಗಾಗಲೇ ಬಾಬಣ್ಣವರು ಬಹುಶಃ ತಮಗೆ ತೋರಿಸಿದ್ದಾರೆ.
ಬಹಳ ಸಿಂಪ್ಲಿಫೈ ಮಾಡಿದ್ದಾರೆ. ಇದರಲ್ಲಿ ಗೊಂದಲ ಮಾಡ್ಕೊಳ್ತಕ್ಕಂಥದ್ದು ಏನಿಲ್ಲ. ಒಂದ್ ಕಡೆ ಸದಸ್ಯರ ಜಾತಿ ವರ್ಗ, ಮೊದಲನೇದಾಗಿ ಕ್ರಮ ಸಂಖ್ಯೆ, ಬೂತ್ ಕಮಿಟಿಯ ಸದಸ್ಯರ ಹೆಸರು, ಬೂತ್ ಕಮಿಟಿಯ ಸದಸ್ಯರ ಅಡ್ರೆಸ್, ವಿಳಾಸ, ಇನ್ನೊಂದು ಕಡೆ ಅವರ ಮೊಬೈಲ್ ನಂಬರು, ವಾಟ್ಸಪ್ ಸಂಖ್ಯೆ, ಜೊತೆಯಲ್ಲಿ ಅವರ ಹುಟ್ಟಿನ ದಿನಾಂಕ, ಅವರ ವಯಸ್ಸು, ಜೊತೆಯಲ್ಲಿ ಆಧಾರ್ ಕಾರ್ಡ್ ನಂಬರ್ ಇರ್ಬೋದು, ಸದಸ್ಯತ್ವ ಅರ್ಜಿಯ ಸಂಖ್ಯೆ, ಅಂದ್ರೆ ಅವ್ರಿಗೂ ಕೂಡ ಒಂದು ನಂಬರನ್ನ ಕೊಡ್ತೀರಿ, ಮೆಂಬರ್ಶಿಪ್ ನಂಬರನ್ನ ಕೊಡ್ತೇವೆ, ಜೊತೆಯಲ್ಲಿ ಒಂದು ಫೋಟೋ.
ಈ ಬುಕ್ಕಲ್ಲಿರುತ್ತೆ ನಂಬರು.
ಏನಣ್ಣ, ಬುಕ್ಕಲ್ಲಿ ನಂಬರ್ಗಳಿರುತ್ತೆ, ಆ ನಂಬರು ನಾವು ಇಲ್ಲಿ ಮಾಡ್ಕೊಂಡ್ರೆ ಆಯ್ತು. ಇದರಲ್ಲಿ ಏನೋ ಗೊಂದಲ ಮಾಡ್ಕೊಳ್ತಕ್ಕಂಥದ್ದೇನಿಲ್ಲ. ಬಹಳ ಸಿಂಪ್ಲಿಫೈಡ್ ವರ್ಷನ್ ಅಲ್ಲಿ ಸನ್ಮಾನ್ಯ ಬಾಬಣ್ಣ ಅವರು ಈಗಾಗಲೇ ಬೂತ್ ಕಮಿಟಿ ರಚನೆ ಮಾಡ್ತಕ್ಕಂಥದ್ದಕ್ಕೆ ನಮಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಭಾನುವಾರ ದಿನ ಬಾಬಣ್ಣ ಅವರು ಚಿಕ್ಕನಾಯಕನಹಳ್ಳಿನಲ್ಲಿ ಇನ್ನು ಒಂದು ವಾರದಲ್ಲಿ ಬೂತ್ ಕಮಿಟಿ ಮತ್ತೆ ಮೆಂಬರ್ಶಿಪ್ ಡ್ರೈವ್ನ ಯಾವ ರೀತಿ ಮಾಡ್ಬೋದು ಅಂತಕ್ಕಂಥ ಒಂದು ಪೈಲಟ್ ಎಪಿಸೋಡ್ನ ರೆಡಿ ಮಾಡ್ತಾ ಇದ್ದಾರೆ. ಇದೇ ಭಾನುವಾರ ದಿನ ಅದಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಒಂದು ವಾರದೊಳಗಡೆ ಪೈಲಟ್ ಎಪಿಸೋಡ್ನ ಮಾಡ್ತೇವೆ. ಹಾಗಾಗಿ ಎಲ್ಲ 224 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಏನು ಒಂದು ಪೈಲಟ್ ಎಪಿಸೋಡ್ನ ಮಾಡಿರ್ತೇವೆ, ಅದನ್ನ ನೀವು ಫಾಲೋ ಅಪ್ ಮಾಡಿ ಮುಂದುವರಿಸಿದ್ರೆ ಸಾಕು. ಇನ್ನೇನು ಜಾಸ್ತಿ ಇದರಲ್ಲಿ ಗೊಂದಲ ಮಾಡ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಹಾಗಾಗಿ ಎಲ್ಲವೂ ಕೂಡ ಇವತ್ತು ನಿಮ್ಮ ಮುಂದೆ ಇದೆ. ಕೊನೆಯದಾಗಿ ನಾನು ಕೇಳ್ಕೊಳ್ತಕ್ಕಂಥದ್ದು, ಸಮಯ 3 ಗಂಟೆ ಆಗಿದೆ. ಹೆಚ್ಚಾಗಿ ನಾನು ಸಮಯ ತಗೊಳ್ಳಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಊಟದ ಸಮಯ. ಬೆಳಗ್ಗೆ 11:30 ಗಂಟೆಗೆ ಎಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲರೂ ಅತ್ಯಂತ ತಾಳ್ಮೆಯಿಂದ ಸಮಾಧಾನಕರವಾಗಿ ನಮ್ಮ ಮಾತುಗಳನ್ನ ಕೇಳಿದ್ದೀರಿ. ನಮ್ಮ ಮಾತುಗಳನ್ನ ಕೇಳೋದಷ್ಟೇ ಅಲ್ಲ, ದಯಮಾಡಿ ಕೆಲಸ ಇವತ್ತಿಂದಾನೇ ಪ್ರಾರಂಭ ಮಾಡಿ ಜನತಾದಳ ಪಕ್ಷವನ್ನ ಇವತ್ತು ತಳಮಟ್ಟದಿಂದ ಬಲಿಷ್ಠವಾಗಿ ಕಟ್ಟತಕ್ಕಂಥ ಪ್ರಾಮಾಣಿಕವಾಗಿ ಕೆಲಸವನ್ನ ನಾವೆಲ್ಲರೂ ಸೇರಿ ಒಟ್ಟಾಗಿ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಮತ್ತೊಮ್ಮೆ ಮಾಧ್ಯಮದ ಸ್ನೇಹಿತರು, ಎಲ್ಲ ನಮ್ಮ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕ, ಹೋಬಳಿ ಘಟಕದ ಅಧ್ಯಕ್ಷರುಗಳು, ಸಾಕಷ್ಟು ಜನ ತಾವೆಲ್ಲರೂ ಇಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಸಭೆಯಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ನಮ್ಮ ಕೆಲಸವನ್ನ ಇವತ್ತಿಂದ ಪ್ರಾರಂಭ ಮಾಡೋಣ ಅಂತಕ್ಕಂಥದ್ದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.